ಬಿಜೆಪಿಗೆ ದೊಡ್ಡ ಅಸ್ತ್ರ ಆಗಿದೆ. ಸಂವಿಧಾನ ಬದಲಾವಣೆ ಮಾಡ್ತೀವಿ ಎಂದಿದ್ದಂತ ಡಿ ಕೆ ಶಿವಕುಮಾರ್ ಅವರ ಹೇಳಿಕೆ, ಇದೇ ಹೇಳಿಕೆಯನ್ನ ಬ್ರಹ್ಮಾಸ್ತ್ರ ಮಾಡಿಕೊಂಡಿದೆ ಬಿಜೆಪಿ. ರಾಜ್ಯಸಭೆಯಲ್ಲೂ ಕೂಡ ಡಿಕೆಶಿ ಹೇಳಿಕೆಯದ್ದೇ ಸದ್ದು ಗದ್ದಲ ಇವತ್ತು. ಕಾಂಗ್ರೆಸ್ ನಿಜವಾದ ಬಣ್ಣ ಬಯಲಾಗಿದೆ ಅಂತ ಆಕ್ರೋಶವನ್ನು ಹೊರಗಾಕ್ತಿದ್ದಾರೆ. ಕಾಂಗ್ರೆಸ್ ವಿರುದ್ಧ ಜೆ ಪಿ ನಡ್ಡಾ, ಕಿರಣ್ ರಿಜಿಜು ವಾಗ್ದಾಳಿಯನ್ನ ಮಾಡಿದ್ದಾರೆ. ಸಮರ್ಥನೆಯನ್ನ ಮಾಡಿಕೊಳ್ಳಲು ಪರದಾಡಿದ್ದಾರೆ ಕಾಂಗ್ರೆಸ್ನವರು. ರಾಜ್ಯಸಭೆಯಲ್ಲಿ ದೊಡ್ಡ ಮಟ್ಟದ ಚರ್ಚೆಯಾಗಿತ್ತು. ಯಾವ ವಿಚಾರವಾಗಿ? ಡಿ ಕೆ ಶಿವಕುಮಾರ್ ಅವರ ಹೇಳಿಕೆ, ಸಂವಿಧಾನವನ್ನ ಬದಲಾವಣೆ ಮಾಡ್ತೀವಿ ಅನ್ನುವಂಥ ವಿಚಾರ ಇದೆಯಲ್ಲ, ಈಗ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಿದೆ. ಡಿ ಕೆ ಶಿವಕುಮಾರ್ ಅವರ ಅವರ ಈ ಕಾನ್ಫಿಡೆಂಟ್ ಇದೆಯಲ್ಲ, ಇದು ಈಗ ಬಿಜೆಪಿಗೆ ಅಸ್ತ್ರ ಆಗಿದೆ. ಬ್ರಹ್ಮಾಸ್ತ್ರವಾಗಿ ಇವತ್ತು ರಾಜ್ಯಸಭೆಯಲ್ಲಿ ಬಹಳ ಚರ್ಚೆ ಕಾರಣ ಆಗ್ತಿತ್ತು. ಸಂವಿಧಾನವನ್ನ ಬದಲಾವಣೆ ಮಾಡ್ತೀನಿ ಅಂತ ಹೇಳಿದ್ರು. ಹಾಗಾಗಿ ಈ ಬಗ್ಗೆ ಜೆ ಪಿ ನಡ್ಡಾ ಅವರು ಗುಡುಗಿದ್ರು, ಆಕ್ರೋಶವನ್ನ ಹೊರಗಾಕಿದ್ರು. ಕಾಂಗ್ರೆಸ್ ನಿಜವಾದ ಬಣ್ಣ ಈಗ ಬಯಲಾಗ್ತಿದೆಯಲ್ಲ ಅನ್ನೋ ನಿಟ್ಟಿನಲ್ಲಿ ಕಿರಣ್ ರಿಜಿಜು ಅವರು ಮತ್ತು ಜೆ ಪಿ ನಡ್ಡಾ ಇಬ್ರು ಕೂಡ ವಾಗ್ದಾಳಿಯನ್ನ ಮಾಡಿದ್ರು. ಆದ್ರೆ ಈ ಹೊತ್ತಿನಲ್ಲಿ ಏನಾಯ್ತು ಅಂತಂದ್ರೆ, ಈ ವಿಚಾರವನ್ನ ಸಮರ್ಥನೆ ಮಾಡಿಕೊಳ್ಳೋದಕ್ಕೆ ಕಾಂಗ್ರೆಸ್ ನಾಯಕರು ಪರದಾಡಿದಂತ ವಾತಾವರಣ ಕೂಡ ಇತ್ತು. ಎಷ್ಟರ ಮಟ್ಟಿಗೆ ದೊಡ್ಡ ಮಟ್ಟದ ಗದ್ದಲ ಆಯ್ತು ಅಂತಂದ್ರೆ ಕಲಾಪವನ್ನೇ ಮುಂದೂಡುವಂತ ಮಟ್ಟವರೆಗೂ ಹೋಗಿತ್ತು. ಹಾಗಾಗಿ ಸಮರ್ಥನೆ ಮಾಡಿಕೊಳ್ಳುವಂತ ವಿಚಾರದಲ್ಲಿ ಪರದಾಡಿದ್ದಾರೆ ಕಾಂಗ್ರೆಸ್ನ ನಾಯಕರು. ಮತ್ತೊಂದು ಕಡೆಯಲ್ಲಿ ಆ ಕಿರಣ್ ರಿಜಿಜು ಅವರು ಕೂಡ ಸಿಕ್ಕಾಪಟ್ಟೆ ಗುಡುಗಿದ್ರು ಈ ವಿಚಾರವಾಗಿ.
Disrupt this zero hour. Why I am standing here is because of an extremely important and sensitive matter which has come to our notice. The members of parliament from the N D A have met me and raised this very important issue.
What is the issue?
I, Sir, one of the senior leader of the Congress party, very responsible Congress leader, who is holding a constitutional post, has made a statement that they are going to change the Constitution of India to provide reservation in contract work to a Muslim community. Now, this statement, we cannot take this statement lightly, because if it was a